ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಲೆಯ ಹೊಕ್ಕು ಉರಿಯ ಮರೆದವಳ, ವಲೆಯ ಹೊಕ್ಕು ಉರಿಯ ಮರೆದವಳ, ಮಲೆಯ ಹೊಕ್ಕು ಉಲುಹ ಮರೆದವಳ ನೋಡ ನೋಡ, ಸಂಸಾರ ಸಂಬಂಧವ ನೋಡ. ಸಂಸಾರ ಸಂಬಂಧ ಭವಭವದಲ್ಲಿ ಬೆನ್ನಿಂದ ಬಿಡದು, ಸರವು ನಿಸ್ಸರವು ಒಂದಾದವಳನು ಎನ್ನಲೇನ ನೋಡುವಿರಯ್ಯ ಚನ್ನ ಮಲ್ಲಿಕಾರ್ಜುನಯ್ಯ. ಒಲೆಯ ಹೊಕ್ಕು ಉರಿಯ ಮರೆದವಳ, ಮಲೆಯ ಹೊಕ್ಕು ಉಲುಹ ಮರೆದವಳ ನೋಡ ನೋಡ, ಸಂಸಾರ ಸಂಬಂಧವ ನೋಡ. ಸಂಸಾರ ಸಂಬಂಧ ಭವಭವದಲ್ಲಿ ಬೆನ್ನಿಂದ ಬಿಡದು, ಸರವು ನಿಸ್ಸರವು ಒಂದಾತವಳನು ಎನ್ನಲೇನ ನೋಡುವಿರಯ್ಯ ಚನ್ನ ಮಲ್ಲಿಕಾರ್ಜುನ. ಕಂಡು ಕಂಡು ಬೆಂಕಿಯ ವಲೆಯನ್ನ ಹೊಕ್ಕು ವಲೆಯಲ್ಲಿ ಇರುವ ಬೆಂಕಿಯನ್ನ ಮರೆತರೆ ಹೇಗಾದೀತು? ಕಾಡನ್ನು ಹೊಕ್ಕು ಜನರ ಸುಳಿವನ್ನ ಅಂದರೆ ಉಲುಹನ್ನ ಮರೆತರೆ ಹೇಗೆ? ಕಾಡಿನಲ್ಲಿ ಜನರು ವಿರಳವಲ್ಲವೇ? ಸಂಸಾರ ಸಂಬಂಧದಿಂದ ದುಃಖ ದುಮ್ಮಾನಗಳು ಬರುವುದು ಸಹಜವಲ್ಲವೇ? ಸಂಸಾರದ ಸಂಬಂಧವು ಜನ್ಮ ಜನ್ಮಾಂತರದಲ್ಲಿ ಬೆನ್ನಟ್ಟಿ ಬಂದು ಕಾಡುವುದು. ಮಹಾದೇವಿಯಕ್ಕ ಸಂಸಾರದಿಂದ ನಿವೃತ್ತಿಯಾದವಳು. ಸಂಸಾರದ ಸರಸತೆಯಿಂದ ನಿಸ್ಸಾರವನ್ನ ಒಂದುಗೂಡಿಸಿಕೊಂಡವಳು. ಸುಖ ದುಃಖವನ್ನ ಸಮತ್ವ ದೃಷ್ಟಿಯಿಂದ ಕಂಡವರಿಗೆ ಯಾವ ಬಂಧನವಿಲ್ಲ. ಅದಕ್ಕಾಗಿ ದೇವ ಎನ್ನಲೇನ ನೋಡುವಿರಯ್ಯ, ಎನ್ನಲೇನ ನೋಡುವಿರಯ್ಯ ಎಂದು ಕೇಳ್ತಾ ಇದ್ದಾಳೆ. ದೇವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಸದಾ ಸ್ಥಿರ ಚಿತ್ತವುಳ್ಳವಳಾಗುತ್ತಿದ್ದಾಳೆ, ಸ್ಥಿರ ಶಾಂತಿಯನ್ನ ಪಡೆಯುತ್ತಿದ್ದಾಳೆ. ವಲೆಯ ಹೊಕ್ಕು ಉರಿಯ ಮರೆದವಳ, ಮಲೆಯ ಹೊಕ್ಕು ಉಲುಹ ಮರೆದವಳ ನೋಡ ನೋಡ, ಸಂಸಾರ ಸಂಬಂಧವ ನೋಡ. ಸಂಸಾರ ಸಂಬಂಧ ಭವ ಭವದಲ್ಲಿ ಬೆನ್ನಿಂದ ಬಿಡದು, ಸರವು ನಿಸ್ಸರವು ಒಂದಾದವಳನು ಎನ್ನನೇನ ನೋಡುವಿರಯ್ಯ ಚನ್ನಮಲ್ಲಿಕಾರ್ಜುನಯ್ಯ, ಚನ್ನಮಲ್ಲಿಕಾರ್ಜುನಯ್ಯ.